ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ಬ್ಯಾಂಗ್ಳೂರ್ Malleshwaramನಲ್ಲಿ ಬರೋ Sri Kannika Bangles ಅವ್ರದ್ದು ಪ್ಯೂರ್ ಜರ್ಮನ್ ಸಿಲ್ವರ್ ಐಟಮ್ಸ್ನ ತೋರಿಸ್ತಾ ಇದ್ದೀನಿ. ತುಂಬ ಒಳ್ಳೊಳ್ಳೆ ಐಟಮ್ಸ್ಗಳನ್ನ ಇಟ್ಟಿದ್ದಾರೆ friends. Pooja items, event items, bangles, cosmetics, fancy items, German silver items, Varamahalakshmi items, ಇನ್ನು ತುಂಬ ವೆರೈಟೀಸು ಇದೊಂದೇ ಶಾಪಲ್ಲಿ ಸಿಕ್ಕತ್ತೆ. ಸಿಂಗಲ್ ಪೀಸ್ ಕೂಡ ಕೊರಿಯರ್ ಆಪ್ಷನ್ಸ್ ಇರುತ್ತೆ ಫ್ರೆಂಡ್ಸ್. ವಿಡಿಯೋದಲ್ಲಿ ತೋರಿಸಿರುವಂತಹ ಯಾವುದಾದ್ರೂ ಐಟಮ್ ನಿಮಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೋಬೋದು. ಅಥವಾ ಶಾಪ್ ವಿಸಿಟ್ ಮಾಡೋರು ಶಾಪ್ಗೂ ಕೂಡ ವಿಸಿಟ್ ಮಾಡ್ಬೋದು. ಶಾಪ್ನ ಕಂಪ್ಲೀಟ್ ಡೀಟೇಲ್ಸ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇವ್ರ ಶಾಪ್ ಬಂದು ಬ್ಯಾಂಗ್ಳೂರ್ Malleshwaramಲ್ಲಿ ಲೊಕೇಟ್ ಆಗಿರುತ್ತೆ, ನಿಯರು ವಾಸವಿ ಟೆಂಪಲ್ ಹತ್ರ ಬರುತ್ತೆ ಫ್ರೆಂಡ್ಸ್. ಇನ್ ಕೇಸ್ ಏನಾದರೂ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ. ಸೊ ಬನ್ನಿ ಇವಾಗ ಕಲೆಕ್ಷನ್ಸ್ಗಳನ್ನ ನೋಡ್ಕೊಂಬರೋಣ. ಇದೆಲ್ಲ ಜರ್ಮನ್ ಸಿಲ್ವರಾ?
ಹಾಂ, ಪ್ಯೂರ್ ಜರ್ಮನ್ ಸಿಲ್ವರ್ ಅಂತಲೇ ಹೇಳ್ಬೋದು.
ಓಕೆ, ಸೈಜಸ್ ಸಿಕ್ಕತ್ತಾ?
ಅಷ್ಟಲಕ್ಷ್ಮಿ ಚೊಂಬು. ಇದರಲ್ಲಿ ನಿಮಗೆ ಪ್ಲೈನ್ ಬೇಕಂತ ಹೇಳಿದ್ರೆ ಪ್ಲೈನು ಸಿಗುತ್ತೆ.
ಅಷ್ಟಲಕ್ಷ್ಮಿ ಚೊಂಬು ಪ್ಲೈನು ಸಿಕ್ಕತ್ತೆ, ವಿತ್ ಡಿಸೈನ್ ಕೂಡ ಸಿಕ್ಕತ್ತೆ.
ಪ್ಲೈನ್
ಸೈಜಸ್ ಕೂಡ ಅವೈಲೇಬಲ್ ಇದೆ. ಕಳ್ಸಿದ ಚೊಂಬೆಲ್ಲ ಸ್ಟಾರ್ಟಿಂಗ್ ರೇಂಜ್ ಏನಿದೆ madam prices?
thousand three sixty.
Thousand three sixty. Okay, pure German silver starting thousand three ಸಿಕ್ಸ್ಟಿಯಿಂದ start ಆಗುತ್ತೆ. ಆ್ಯಂಡ್ ಇದೆಲ್ಲ ಬುಟ್ಟಿಗಳಲ್ಲ, ಹೂ ಬುಟ್ಟಿಗಳು.
ಬುಟ್ಟಿ, ಇದು ಹೂವಿನ ಬುಟ್ಟಿ, ಇದು ಪ್ಲೇಟ್, ಫ್ಲಾ ಹಣ್ಣು ಇಡ್ಬೋದು, ಏನಾದರೂ ಇಡ್ಬೋದು.
ಓಕೆ, ಹಣ್ಣು ಏನಾದರೂ ಫ್ರೂಟ್ಸ್ ಇಡೋದಕ್ಕೆ.
ಇದು ನೋಡ್ಬೋದು ಚೊಂಬು, ಬಿಂದಿಗೆ, ಅಷ್ಟಲಕ್ಷ್ಮಿ ಬಿಂದಿಗೆ ನಿಮಗೆ.
ಓಕೆ, ಅಷ್ಟಲಕ್ಷ್ಮಿ ಬಿಂದಿಗೆ ದೇವ್ರನ್ನ ಕೂರಿಸೋದಕ್ಕೆ ಯೂಸ್ ಆಗುತ್ತೆ ನೋಡಿ. ಇದು ಕೂಡ ಜರ್ಮನ್ ಸಿಲ್ವರು. ಈಗ ಏನು ತೋರಿಸ್ತಿದ್ದೀನಿ ಇದೆಲ್ಲ ಪ್ಯೂರ್ ಜರ್ಮನ್ ಸಿಲ್ವರ್ ಮಾಡಿರುವಂತಹ ಐಟಮ್ಸ್ಗಳು, ಎಲ್ಲ ದೇವ್ರ ಪರ್ಪಸ್ಸಿಗೆ ಬೇಕಾಗಿರುವಂತಹ ಐಟಮ್ಸ್ಗಳು ನೀವು ನೋಡ್ತಾ ಇರ್ಬೋದು.
ಇವಾಗ ನೀವು ಇದರಲ್ಲೇ ಬಾಳೆ ಕಂದು ಸಿಗುತ್ತೆ ನೋಡಿ ಜರ್ಮನ್ ಸಿಲ್ವರಲ್ಲಿ.
ಬಾಳೆಕಂದು, ಜರ್ಮನ್ ಸಿಲ್ವರಲ್ಲಿ ಬಾಳೆಕಂದು. ಇದರಲ್ಲೂ ಸೈಜಸ್ ಕೂಡ ಅವೈಲೇಬಲ್ ಇದೆ ಅಲ್ಲ ಮೇಡಮ್?
ಇದರಲ್ಲಿ ಸ್ಮಾಲ್ ಸೈಜಿಂದ ಹಿಡಿದು ದೊಡ್ಡ ಸೈಜ್ ತನಕ ಸಿಗುತ್ತೆ.
ಸ್ಮಾಲ್ ಸೈಜು. ಸೊ ಬಾಳೆಕಂದು ಸ್ಮಾಲ್ ಸೈಜ್ ಯಾವ ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್?
ಬಾಳೆಕಂದು ಸ್ಮಾಲ್ ಸೈಜಿಂದ.
ತ್ರೀ ತೌಸಂಡ್ ಚೇಂಜಿಂದ ಸ್ಟಾರ್ಟ್ ಆಗುತ್ತೆ. ದೀಪಗಳ ಇದು ಹಾಂ,
ಇದು ದೀಪಗಳು, ದೀಪನೂ ಅಷ್ಟೇ ಚಿಕ್ಕದ್ರಿಂದ ದೀಪ ಸಿಗುತ್ತೆ ನಿಮಗೆ. ಸ್ಮಾಲ್ ಸೈಜಿಂದನೂ ಸಿಗುತ್ತೆ, ದೊಡ್ಡ ಸೈಜ್ ನಿಮ್ಗೆ ಎಷ್ಟು ಇಂಚ್ ಬೇಕೋ ಅಷ್ಟು ಇಂಚ್ ಕಸ್ಟಮೈಸ್.
ಯಾವ ಇಂಚಿಂದ ಬೇಕಾ ಆ ಇಂಚಿಂದ ದೀಪಗಳು ಕೂಡ ಜರ್ಮನ್ ಸಿಲ್ವರಲ್ಲಿ ಸಿಕ್ಕತ್ತೆ.
ಅರ್ಶಿನ ಕುಂಕುಮದ ಬಟ್ಲು ನಾಲ್ಕು ಇರೋದು ಜಾಯಿಂಟು ತ್ರೀ ಇರೋದು.
ಬಟ್ಲುಗಳು. ಓಕೆ, ಸೊ ನಿಮಗೆ ಅರ್ಶಿನ ಕುಂಕುಮದ ಬಟ್ಲು ಫೋರ್ ಬೌಲ್ಸ್ ಬೇಕಾ, ಟೂ ಬೌಲ್ಸ್ ಬೇಕಾ, ತ್ರೀ ಬೌಲ್ಸ್ ಬೇಕಾ, ಅಥವಾ ಸಿಂಗಲ್ ಬೌಲ್ಸ್ ಬೇಕಾ, ಅದು ಕೂಡ ಸಿಕ್ಕತ್ತೆ ನೋಡಿ. ಇದೆಲ್ಲ ಬಂದು ನಿಮಗೆ ಟೂ ಬೌಲ್ಸು.
ಇಲ್ಲಿ ನೋಡ್ಬೋದು ನೀವು ಅಷ್ಟಲಕ್ಷ್ಮಿ ಚೊಂಬಿಗೆ ಫೇಸ್ ಫಿಕ್ಸ್ ಆಗಿರೋ ಅಂತ.
ಹಾಂ, ರೆಡಿ ಮಾಡಿರೋವಂಥದ್ದು. ಹಾಂ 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 ನೋಡಿ, ಅಷ್ಟಲಕ್ಷ್ಮಿ ಚಂಬಿಗೆ ಫೇಸ್ನ ಫಿಕ್ಸ್ ಮಾಡಿರೋವಂಥದ್ದು. ಈ ಥರ ರೆಡಿ ಕೂಡ ಸಿಕ್ಕತ್ತೆ ನಿಮಗೆ. ವಿತೌಟು ಫೇಸ್ ಬೇಕು ಅಂದರೆ ಬರೀ ಚಂಬು ಕೂಡ ತೊಗೋಬೋದು, ವಿತೌಟ್ ಫೇಸ್ ಕೂಡ ತೊಗೋಬೋದು. ಸೆಟ್ ಬೇಕು ಅಂದರೆ ಈ ಥರ ಸಿಕ್ಕತ್ತೆ ನೋಡಿ, ಚೆನ್ನಾಗಿದೆ. ಇದೇನು ಮೇಡಮ್ ಇದು?
ಇದು ಬಂದ್ಬಿಟ್ಟು ನಿಮಗೆ ಕಲಶ.
ಕಳ್ಶನ ಅದು?
ಹ್ಞೂ
ಓ, ಚೆನ್ನಾಗಿದೆ ನೋಡಿ, ಈ ಥರ ಬರುತ್ತೆ ಕಳ್ಶ, ಬ್ಯೂಟಿಫುಲ್ ಆಗಿದೆ. ಇದು ಚೊಂಬೆ ಎಲ್ಲ ಸ್ವಲ್ಪ ಹೆವಿ ವೆಯ್ಟ್ ಇದೆ ಇದು.
ನೆಕ್ಸ್ಟ್ ನಿಮಗೆ ಚೊಂಬೆ ಇದೆಲ್ಲ ಹೆವಿ ವೆಯ್ಟ್ ಮತ್ತು ದೊಡ್ಡ ಸೈಜ್.
ಓಕೆ, ಸ್ವಲ್ಪ ದೊಡ್ಡದು ಇದೆ ಅಲ್ಲ ಸೈಜು. ಇದು ಕೂಡ ಅಷ್ಟಲಕ್ಷ್ಮಿ ಚೊಂಬು, ತುಂಬಾ ಚೆನ್ನಾಗಿ ಬಂದಿದೆ ನೋಡಿ, ಡಿಸೈನ್ ಎಲ್ಲ ಸೂಪರ್ ಆಗಿದೆ.
ಇವಾಗ ಜಾಸ್ತಿ ಜನ ಜರ್ಮನ್ ಸಿಲ್ವರಲ್ಲೇ ಆಂಟಿಕ್ ಫಿನಿಶ್ ಕೇಳ್ತಾರಲ್ಲ, ಆಂಟಿಕ್ ಫಿನಿಶ್ ಅಂತ ಕೇಳಿದವ್ರಿಗೆ ಈ ಥರ ಸ್ಮಾಲ್ ಸೈಜ್ ಆಂಟಿಕ್ ಫಿನಿಶ್ ಬರುತ್ತೆ
ಓಕೆ ಓಕೆ, ಇದೆಲ್ಲ ಆ್ಯಂಟಿಕ್ ಫಿನಿಶಿಂಗ್ ಬಂದಿರುವಂತಹ ಜರ್ಮನ್ ಸಿಲ್ವರಲ್ಲೇ ಆ್ಯಂಟಿಕ್ ಫಿನಿಶಿಂಗ್ ಮಾಡಿರುವಂಥದ್ದು.
ನೋಡ್ತಾ ಇರಿ.
ಓಕೆ, ತುಂಬಾ ಚೆನ್ನಾಗಿದೆ. ಇದು ಕೂಡ ಲಕ್ಷ್ಮಿ ಡಿಸೈನ್ ಮಾಡಿದ್ದಾರೆ ಚಂಬು ಮೇಲೆಗಡೆ.
ಹ್ಞೂ
ಓಕೆ, ಇದು ದೀಪಗಳ?
ದೀಪಗಳು ಚಿಕ್ಕ ಚಿಕ್ಕ.
ಓಕೆ, ಪ್ಲೈನ್ ದೀಪಗಳು ವಿತ್ ಡಿಸೈನ್ ಬೇಕು ಸಿಕ್ಕತ್ತೆ. ಆ್ಯಂಡ್ ಈ ಥರ ಪ್ಲೈನ್ ಬೇಕು ಅಂದ್ರೂ ಸ್ಮಾಲ್ ಸೈಜಿಂದ ಬಿಗ್ ಸೈಜ್ವರೆಗೂ ಸಿಕ್ಕತ್ತೆ.
ಅರ್ಶಿನ ಕುಂಕುಮದ ಬಟ್ಟಲು.
ಇದು ಆ್ಯಂಟಿಕಲ್ಲಿ ಅರ್ಶಿನ ಕುಂಕುಮದ ಬಟ್ಲು. ಓಕೆ, ಕೆಳಗಡೆ ಲೆಗ್ ಇದೆ ನೋಡಿ ಇದಕ್ಕೆ, ಚೆನ್ನಾಗಿದೆ. ಸೊ ಇದು ಕೂಡ ಪ್ಲೈನು ಸಿಕ್ಕತ್ತೆ, ಡಿಸೈನ್ ಕೂಡ ಸಿಕ್ಕತ್ತೆ. ಹಾಗೆ ಸೈಜ್ ವೈಸು ಪ್ರೈಸ್ ಡಿಪೆಂಡ್ ಆಗಿರುತ್ತೆ.
ಹೂವಿನ
ಹೂವಿನ ಬುಟ್ಟಿನ ಇದು?
ಅಂದ್ರೆ ವಾಟರ್ ಹಾಕಿ ಹೂವು ಇಡ್ತಾರೆ, ಇಲ್ಲಾಂದ್ರೆ ನೀವು ಅದನ್ನ ಪ್ರಸಾದನೂ ಹಾಕಿ ಇಡ್ಬೋದು.
ಓ, ಆ ಥರದ್ದು. ಓಕೆ, ಬ್ಯೂಟಿಫುಲ್ ಆಗಿದೆ ನೋಡಿ. ಸೊ ಫ್ರಂಟಲ್ಲಿ ಹೌದು, ಎಲ್ಲ ದೇವ್ರನ್ನೂ ಮಾಡಿದಾರಲ್ಲ.
ಇಲ್ಲಿ ನೀವು ನೋಡ್ಬೋದು ದೇವರು, ಎಷ್ಟು ಅವತಾರ ದೇವ್ರು, ಎಲ್ಲ ದೇವರು ಇರುತ್ತೆ ಇದರಲ್ಲಿ.
ಓಕೆ, ಹ್ಞೂ, ಎಲ್ಲ ದೇವ್ರದ್ದು ಮಾಡಿದ್ದಾರೆ.
ಹಂಗೆ ನೋಡ್ತಾ ಬನ್ನಿ.
ಹ್ಞೂ, ಸೊ ನೋಡ್ತಾ ಇರ್ಬೋದು ನೀವು, ಎಲ್ಲ ದೇವ್ರದ್ದು ಇಲ್ಲಿ ರೆಡಿ ಮಾಡಿದ್ದಾರೆ ನೋಡಿ. ಡಿಸೈನ್ ಬಂದಿದೆ, ಆಂಜನೇಯ, ರಾಮ ಎಲ್ಲದೂ ಇದೆ. ಚೆನ್ನಾಗಿ ಬಂದಿದೆ ಮೇಡಮ್.
ನರಸಿಂಹ.
ಓಕೆ, ಇದೆಲ್ಲ ರೆಡಿ ಬಂದ್ಬಿಡುತ್ತಾ ಇದು?
ಅಕ್ಷಕ್ಕ ಕಾವ್ಯನ್ ಕರಿ.
ಇದೆಲ್ಲ ಫಿಕ್ಸಾ?
ಇದು ಫಿಕ್ಸೆ.
ಓಕೆ, ಸೊ ನೋಡಿ ತಟ್ಟೆ ಒಳಗಡೆ ನಿಮಗೆ.
ಕಳಶದ ತಟ್ಟೆ ನೋಡ್ಬೋದು ನೀವು ಇದನ್ನ. ಎರಡು ದೀಪ ಮತ್ತೆ ಒಂದು ಕಳಶ ತಟ್ಟೆ ಬಂದಿರುತ್ತೆ.
ಓಕೆ ಓಕೆ,
ಇದ್ರಲ್ಲಿ ನಿಮ್ಗೆ ಎಕ್ಸ್ಟ್ರಾ ಕುಂಕುಮದ ಬಟ್ಲು ಬೇಕಂತ ಹೇಳಿದ್ರೆ ಈ ತರ ನೀವೇ ಕುಂಕುಮದ ಬಟ್ಲು ಸೈಡಲ್ಲೇ.
ತೊಗೋಬೋದು, ಸಪ್ರೇಟಾಗಿ ತೊಗೋಬೋದು. ಓಕೆ, ಸೊ ಇದೆಲ್ಲ ಸೆಟ್ ಸ್ಟಾರ್ಟಿಂಗ್ ಪ್ರೈಸು
ಈ ಸೆಟ್ ಬಂದ್ಬಿಟ್ಟು three hundred.
three thousand two ಹಂಡ್ರೆಡಿಂದ start ಆಗುತ್ತೆ ನೋಡಿ.
ಇದು ನಿಮಗೆ ಪ್ಯೂರ್ ಜರ್ಮನ್ ಸಿಲ್ವರ್ ಆಗಿರೋ ತೊಟ್ಟು ನಿಮಗೆ ಈ ರೇಟ್ ಇರುತ್ತೆ. ನಿಮಗೆ ಬೇರೆ ಕಡೆ ಎಲ್ಲ ಬಂದು ನಿಮಗೆ ಬ್ರಾಸ್ ಮೇಲೆ ವೈಟ್ ಪಾಲಿಶ್ ಮಾಡಿರೋದು, ಅದು ಒನ್ ಒನ್ ಮಂತ್ ಹಂಗೆ ಹಿಂಗೆ ವಾಶ್ ಮಾಡ್ತಾ ಮಾಡ್ತಾ ಪಾಲಿಶ್ ಹೋಗ್ಬಿಡುತ್ತೆ.
ಓಕೆ, ವೈಟ್ ಮ್ಯಾ ವೈಟ್ ಪಾಲಿಶ್ ಮಾಡಿರ್ತಾರೆ, ವಾಶ್ ಮಾಡಿದ್ರೆ ಹೋಗ್ಬಿಡುತ್ತೆ. ಬಟ್ ಇದು ಪ್ಯೂರ್ ಜರ್ಮನ್ ಸಿಲ್ವರ್ ಆಗಿರೋದ್ರಿಂದ ಸೊ ಈ ರೇಂಜ್ ಇದೆ.
ಸೊ ಅದು ಕಮ್ಮಿ ಇರುತ್ತೆ ನಿಮಗೆ.
ಓಕೆ, ಇದಕ್ಕೆ ಸ್ವಲ್ಪ ದೊಡ್ಡ ಸೈಜ್ ಅಲ್ಲ ಇದು? ಇದು ಸೆಟ್ಟಾ ಅಥವಾ ಸಬ್ ಸಪ್ರೇಟಾ?
ಹಾಂ, ಇದು ದೊಡ್ಡ ಸೈಜ್. ಇದು ಸಪ್ರೇಟ್ ಸಪ್ರೇಟ್ ನಾವು ಸೆಟ್ ಮಾಡಿ ಇಟ್ಟಿರೋದು.
ಓಕೆ ಓಕೆ, ಹಾಂ ಹಾಂ,
ಒಂದು ಚಿಕ್ಕ ಚೊಂಬು,
ಹ್ಞೂ ಹ್ಞೂ
ಕಳಶ,
ಓಕೆ
ಪ್ಲೈನ್ ಚೊಂಬು,
ಓಕೆ,
ಕುಂಕುಮದ ಬಟ್ಲು. ಈ ಥರ ಆ್ಯಂಟಿಕ್ದು ಸಿಗುತ್ತೆ, ಪ್ಲೈನ್ ಜರ್ಮನ್ ಸಿಲ್ವರ್ ಸಿಗುತ್ತೆ.
ಕುಂಕುಮದ ಬಟ್ಲು. ಓಕೆ, ನಾರ್ಮಲ್ಲು ಇದರಲ್ಲೂ ಸಿಕ್ಕತ್ತೆ. ಓಕೆ, ಇದರಲ್ಲಿ ಆ್ಯಂಟಿಕ್ ಡಿಸೈನ್ ಮಾಡಿರೋಂಥದ್ದು ಸಿಕ್ಕತ್ತೆ. ಈ ಥರ ಪ್ಯೂರ್ ಜರ್ಮನ್ ಸಿಲ್ವರ್ ನಾರ್ಮಲ್ ಕೂಡ ಸಿಕ್ಕತ್ತೆ.
ಇವಾಗ
ಕಳ್ಸೋದ್ರಲ್ಲೂ ಚೊಂಬಲ್ಲಿ ನಿಮಗೆ ಸೈಜಸ್ ಅವೈಲಬಲ್ ಇದೆ,
ಮತ್ತೆ ಈ ತಟ್ಟೆ ಸೈಜಸಲ್ಲೂ ಅಷ್ಟೇ, ನಿಮಗೆ ಚಿಕ್ಕ ಸೈಜಿಂದ ಹಿಡಿದು ದೊಡ್ಡ ಸೈಜ್ ತನಕ ನಿಮ್ಗೆ ವಿತ್ ಲೆಗ್ ಇರುತ್ತೆ, ವಿತೌಟ್ ಲೆಗ್ ಬೇಕಂದ್ರೆ ವಿತೌಟ್ ಲೆಗ್.
ದೊಡ್ಡ ಸೈಜ್ವರೆಗೂ ಸಿಕ್ಕತ್ತೆ. ಓಕೆ, ಲೆಗ್ಗು ವಿತೌಟ್ ಲೆಗ್ಗು ಎಲ್ಲ ಆಪ್ಷನ್ಸ್ ಇದೆ.
ಅದರಲ್ಲೇ ಇದು ಆ್ಯಂಟಿಕ್ದು ಸಿಗುತ್ತೆ, ನೋಡ್ಬೋದು.
ಹಾಂ ಹಾಂ ಹಾಂ, ಇದು ಆ್ಯಂಟಿಕ್ ಡಿಸೈನಲ್ಲಿ ಮೂರು ಬೌಲು ಅರ್ಶಿನ ಕುಂಕುಮಗೆ.
ಮೂರು ಬೌಲ್ ಇರೋ ಅಂಥದ್ದು ಆ್ಯಂಟಿಕ್ ಡಿಸೈನ್, ಅರ್ಶಿನ ಕುಂಕುಮದ ಬಟ್ಲು.
ಓ ಸೂಪರು.
ಇಲ್ಲಿ ನೋಡ್ಬೋದು ನೀವು ಒಂದೊಂದು ಫಿನಿಶಿಂಗು ಲಕ್ಷ್ಮಿದು.
ಹೌದು, ಲಕ್ಷ್ಮಿ ಡಿಸೈನ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ನೋಡಿ.
ಮತ್ತೆ ಚಿಕ್ಕ ಸೈಜ್ ಚೊಂಬು ನೋಡಿ, ತೀರ್ಥಕ್ಕಾಗಿರ್ಲಿ, ನೀವೇನಾದರೂ ಇದು ಮಾಡೋದಕ್ಕೆ, ಹಾಲಿಡೋದಕ್ಕೆ ಎಲ್ಲ ಚೆನ್ನಾಗಿರುತ್ತೆ.
ಹ್ಞೂ, ಓಕೆ, ಹಾಂ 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 ಹಾಂ, ಓಕೆ, ಚಿಕ್ಕದು ಚೆನ್ನಾಗಿದೆ ನೋಡಿ. ಡಿಸೈನ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ ಆ್ಯಂಟಿಕಲ್ಲಿ.
ಮತ್ತೆ ಫಿನಿಶಿಂಗ್ ಫೇಸಲ್ಲಿ ಕೂಡ ಅಷ್ಟೇ ಅಷ್ಟೇ ಚಿಕ್ಕ ಚಿಕ್ಕದಾಗಿ ಕೇವಿಂಗ್ ಮಾಡಿರ್ತಾರಲ್ಲ, ಕ್ಲೀನಾಗಿ ಬಂದಿರುತ್ತೆ.
ಹೌದು ಹೌದು, ನೀಟಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ಲಕ್ಷ್ಮಿ ಫೇಸಸ್ಗೆಲ್ಲ.
ಇದೆಲ್ಲ ಅರ್ಶಿನ ಕುಂಕುಮದ ಬಟ್ಟೆ.
ಓಕೆ, ಅರ್ಶಿನ ಕುಂಕುಮದ ಭರಣಿಗಳಿವೆಲ್ಲ. ಇದು ಕೂಡ ಆ್ಯಂಟಿಕಲ್ ಸಿಕ್ಕತ್ತೆ. ಇದು ಸೈಜಸ್ ನಿಮ್ಗೆ ಇನ್ನೂ ಚಿಕ್ಕದು ಬೇಕಾ ದೊಡ್ಡದು ಬೇಕಾ ಎಲ್ಲದೂ ಸಿಕ್ಕತ್ತೆ. ಇದು ತಟ್ಟೆಗಳು ಚಿಕ್ಕದಲ್ಲ, ಇದರಲ್ಲೇ ಸೇಮು ಆ್ಯಂಟಿಕಲ್ಲಿನ.
ಇದು ಆ್ಯಂಟಿಕಲ್ ಹಾಂ ಆ್ಯಂಟಿಕ್ ತಟ್ಟೆಗಳಿಂದ ನಮ್ಮಲ್ಲಿ ಬಂದಿಲ್ಲ, ಸ್ಟಾಕ್ ಬರುತ್ತೆ ನಿಮಗೆ.
ಓಕೆ,
ಇದು ಇವಾಗ ತೋರಿಸ್ತೀರಾ normal plate Germans.
normal plate German ಸಿಲ್ವರಲ್ಲಿ. Okay, ಈ ಥರ ಪ್ಲೇಟ್ಸು ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ?
ಈ ಥರ ಪ್ಲೇಟ್ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ತೌಸಂಡ್ ಫೈವ್ ಫಿಫ್ಟಿ.
ತೌಸಂಡ್ ಫೈವ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಹಾಂ,
ವೆಂಕಟೇಶ್ವರ ಅವ್ರಿಗೆ ಹಕ್ಕಿಗಳ ಹಕ್ಕಿ ಇದು ಮಾಡ್ತಾರಲ್ವಾ, ಸೊ ದೇವರಿಗೆ ಯೂಸ್ ಮಾಡೋಂಥ
ಓಕೆ, ವೆಂಕಟೇಶ್ವರ ದೇವ್ರಿಗೆ ಯೂಸ್ ಮಾಡೋವಂಥದ್ದು ಇದು.
ಓಕೆ.
ವಿತ್ ಸೈಡ್ ಹ್ಯಾಂಡಲ್ಸ್ ಕೊಟ್ಟಿರ್ತಾರೆ.
ಹ್ಯಾಂಡಲ್ಸ್ ಬರುತ್ತೆ. ಹಾಂ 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 ಅಂದರೆ ಇದೇನು ಪ್ರಸಾದ ಹಾಕಿಡೋಕೆ ಏನಕ್ಕಾದ್ರೂ ಯೂಸ್ ಆಗುತ್ತಲ್ಲ?
ಪ್ರಸಾದ ಹಾಕಿಡ್ಬೋದು. ಇಲ್ಲಿ ನೋಡ್ಬೋದು, ವಿತ್ ಇದೆಲ್ಲ ಬಂದಿದೆ.
ಓಕೆ, ಮೂರು ನಾಮ ಇರುವಂಥ ಡಿಸೈನು, ಶಂಕು ಎಲ್ಲ ಡಿಸೈನ್ ಮಾಡಿದ್ದಾರೆ ಬೌಲ್ ಮೇಲೆ. ಇದು ಕೂಡ ಆ್ಯಂಟಿಕ್ ಬೌಲು ನಿಮಗೆ ಪ್ಯೂರ್ ಜರ್ಮನ್ ಸಿಲ್ವರಲ್ಲಿ ಆ್ಯಂಟಿಕ್ ಡಿಸೈನ್ ಮಾಡಿರುವಂಥದ್ದು. ಓಕೆ, ಚೆನ್ನಾಗಿದೆ. ಸೈಜಸ್ ಇದೆಯಾ?
ಇಲ್ಲ, ಒಂದೇ.
ಒಂದೇ ಸೈಜಾ? Okay ma'am.